ಹಣದ ಮಾರುಕಟ್ಟೆ ಮತ್ತು ಬಂಡವಾಳ ಮಾರುಕಟ್ಟೆಯ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ಳೋಣ. 1. ಮಾರುಕಟ್ಟೆ ದ್ರವ್ಯತೆ. ಹೆಚ್ಚು ದ್ರವ್ಯತೆ, ಕಡಿಮೆ ದ್ರವ್ಯತೆ. 2. ಅಪಾಯದ ದರ. ಹಣದ ಮಾರುಕಟ್ಟೆಯು ಕಡಿಮೆ ಅಪಾಯವನ್ನು ಹೊಂದಿದೆ. ಬಂಡವಾಳ ಮಾರುಕಟ್ಟೆಯು ಹೆಚ್ಚಿನ ಅಪಾಯದ ದರವನ್ನು ಹೊಂದಿದೆ. 3. ಹೂಡಿಕೆಯ ಅವಧಿ. ಅಲ್ಪಾವಧಿ, ದೀರ್ಘಾವಧಿ. 4. ಮಾರುಕಟ್ಟೆ ವಿಧ. ಹಣದ ಮಾರುಕಟ್ಟೆಯು ಅನೌಪಚಾರಿಕ ಮಾರುಕಟ್ಟೆಯಾಗಿದೆ. ಬಂಡವಾಳ ಮಾರುಕಟ್ಟೆಯು ಔಪಚಾರಿಕ ಮಾರುಕಟ್ಟೆಯಾಗಿದೆ. 5. ಅವಧಿ. ಒಂದು ದಿನದಿಂದ ಒಂದು ವರ್ಷದ ಅವಧಿಯವರೆಗೆ ಇರುತ್ತದೆ. ನಿರ್ದಿಷ್ಟ ಸಮಯದ ಅವಧಿ ಇಲ್ಲ, ಒಂದು ವರ್ಷಕ್ಕಿಂತ ಹೆಚ್ಚು. 6. ಪ್ರತಿಫಲ. ಕಡಿಮೆ ಪ್ರತಿಫಲವನ್ನು ಹೊಂದಿವೆ. ಹೆಚ್ಚು ಪ್ರತಿಫಲವನ್ನು ಹೊಂದಿವೆ. 7. ಹಣಕಾಸಿನ ಪತ್ರಗಳು. ವ್ಯಾಪಾರಿ ಹುಂಡಿಗಳು, ವಾಗ್ದಾನ ಪತ್ರಗಳು, ಖಜಾನೆ ಹುಂಡಿಗಳು, ಅಲ್ಪಾವಧಿಯ ಸಾಲ ಇತ್ಯಾದಿ. ಷೇರುಗಳು, ಡಿಬೆಂಚರ್ಗಳು, ಬಾಂಡ್ಗಳು, ಸರಕಾರಿ ಭದ್ರತೆಗಳು ಇತ್ಯಾದಿ. 8. ಉದ್ದೇಶ. ದುಡಿಯುವ ಬಂಡವಾಳದಲ್ಲಿ ಹೂಡಿಕೆ ಮಾಡಲಾಗುತ್ತದೆ. ಸ್ಥಿರ ಆಸ್ತಿಗಳಲ್ಲಿ ಹೂಡಿಕೆ ಮಾಡಲಾಗುತ್ತದೆ. 9. ವರ್ಗೀಕರಣ. ಉಪ ವರ್ಗೀಕರಣ ಇರುವುದಿಲ್ಲ. ಪ್ರಾಥಮಿಕ ಮಾರುಕಟ್ಟೆ ಮತ್ತು ದ್ವಿತೀಯ ಮಾರುಕಟ್ಟೆ ಎಂಬ ಎರಡು ವರ್ಗೀಕರಣಗಳು ಇವೆ. 10. ಭಾಗವಹಿಸುವವರು. ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳು ಭಾಗವಹಿಸುತ್ತಾರೆ. ಷೇರು ದಲ್ಲಾಳಿಗಳು, ಮ್ಯೂಚುವಲ್ ಫಂಡ್ಸ್ಗಳು, ಚಿಲ್ಲರೆ ಹೂಡಿಕೆದಾರರು, ವಿಮಾ ಕಂಪನಿಗಳು, ಷೇರು ವಿನಿಮಯ ಕೇಂದ್ರಗಳು, ಅಂಡರ್ ರೈಟರ್ಗಳು ಮತ್ತು ಮುಂತಾದವರು ಭಾಗವಹಿಸುತ್ತಾರೆ.